ಹುಡುಕಿದ್ರೆ ದೇವರೇ ಸಿಗ್ತಾನಂತೆ. ಯಾವ ವಿಷಯ ನೀವು ಹುಡುಕ್ತಾನೆ ಇರ್ತೀರಾ, ಕೊನೆಗೆ ಅದು ಸಿಕ್ಕೇ ಸಿಗತ್ತೆ. ನೀವು ಎಕ್ಸ್ಕ್ಯೂಸಸ್ ಹುಡುಕಿದ್ರೆ ನಿಮಗೆ ಎಕ್ಸ್ಕ್ಯೂಸಸ್ಸೇ ಸಿಗ್ತವೆ, ಪರಿಹಾರ ಹುಡುಕಿದ್ರೆ ನಿಮಗೆ ಪರಿಹಾರನೇ ಸಿಗತ್ತೆ. ಸೊ ನಾನು ಟಾಪರ್ಸ್ಗಳ ಸೀಕ್ರೆಟ್ ತಿಳ್ಕೊಬೇಕು ಅಂತ U P S C students ಮತ್ತು ಸ್ಟೇಟ್ ಲೆವೆಲ್ ಟಾಪರ್ಸ್ಗಳ ಆರ್ಟಿಕಲ್ಸ್ ಮತ್ತು ಇಂಟರ್ವ್ಯೂಸ್ ಹುಡುಕಿದೆ. ಮತ್ತು ಕೊನೆಗೆ ಏನು ಫಿಗರ್ ಔಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದೆ ಅಂದರೆ, ಈ ಟಾಪರ್ಸ್ಗಳಿಗೆ ಅಂಥದ್ದೇನು ಗೊತ್ತಿದೆ ಅದು ನಮ್ಮ you Kannada family ಸ್ಟೂಡೆಂಟ್ಸ್ಗೆ ಗೊತ್ತಿಲ್ಲ ಅಂತ ನಾನು ಸಾಕಷ್ಟು ಸಮಯ ಕೊಟ್ಟು ರಿಸರ್ಚ್ ಮಾಡಿದೆ. Why toppers are topper, ಈ ಟಾಪರ್ಸ್ ಟಾಪರ್ ಯಾಕಿದ್ದಾರೆ ಅಂತ, ಯಾವ ಕ್ವಾಲಿಟೀಸ್ ಅವ್ರನ್ನ ಎವರೇಜ್ ವಿದ್ಯಾರ್ಥಿಗಳಿಗಿಂತ ಸೆಪ್ರೇಟ್ ಮಾಡುತ್ತೆ ಅಂತ. ಆ್ಯಂಡ್ ಫೈನಲಿ ನನಗೆ ಅದರ ಉತ್ತರ ಸಿಕ್ಕಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಟಾಪರ್ಸ್ಗಳ ಸೀಕ್ರೆಟ್ ರಿವೀಲ್ ಮಾಡೋಣ. ಅದಕ್ಕೆ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. So without wasting the time, let's get into the video. Number one, voice note. ಆ ದೇವರು ನಮಗೆ ಐದು ಸೆನ್ಸಸ್ ಕೊಟ್ಟಿದ್ದಾನೆ. ಅವ್ಯಾವಂದರೆ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ. ಕಣ್ಣಿಂದ ನಾವು ನೋಡ್ತೀವಿ, ಕಿವಿಯಿಂದ ನಾವು ಕೇಳಿಸ್ಕೋತೀವಿ, ಮೂಗಿನಿಂದ ವಾಸನೆ ತಗೋತೀವಿ, ಬಾಯಿಯಿಂದ ಮಾತಾಡ್ತೀವಿ, ಚರ್ಮದಿಂದ ಒಂದು ವಸ್ತುನ ಫೀಲ್ ಮಾಡ್ತೀವಿ. ಮತ್ತು ಓದುವುದರಲ್ಲಿ ನಮಗೆ ಎರಡು ಸೆನ್ಸಸ್ ತುಂಬಾ ಹೆಲ್ಪ್ ಮಾಡ್ತವೆ. ಅವ್ಯಾವಂದರೆ ನಿಮ್ಮ ಬಾಯಿ, ಅಂದರೆ ನಿಮ್ಮ ಬಾಯಿಯಿಂದ ಬರುವ ನಿಮ್ಮ ಧ್ವನಿ ಮತ್ತು ನಿಮ್ಮ ಕಿವಿ. ಸೊ ನೀವು ಈ ಎರಡು ಸೆನ್ಸಸ್ಗಳ ಸಹಾಯ ತಗೋತಾ ಇಲ್ಲ ಅಂದರೆ ದೋಸ್ತ್, ನೀನು ನಿನಗೆ ನೀನೇ ಮೋಸ ಮಾಡ್ಕೋತಿದ್ಯಾ ಅಂತ ಅರ್ಥ. ಸೊ ನೀವು ಬೇಸಿಕಲಿ ಏನು ಮಾಡಬೇಕು ಅಂದರೆ, ನಿಮ್ಮ ಫೋನಲ್ಲಿ ಅಥವಾ ನಿಮ್ಮ ಪೇರೆಂಟ್ಸ್ ಫೋನಲ್ಲಿ ನೀವು ಏನು ಓದಿ ನೆನಪಿಟ್ಕೋಬೇಕು ಅಂತ ಅನ್ಕೋತಿರ್ತೀರಲ್ಲ, ಆ ಟಾಪಿಕ್ನ ವಾಯ್ಸ್ ರೆಕಾರ್ಡ್ ಮಾಡಿ ಮತ್ತು ಆ ವಾಯ್ಸ್ ನೋಟ್ನ ಬಸ್ಸಲ್ಲಿ ಅಥವಾ ವಾಕ್ ಮಾಡುವಾಗ ಅವ್ರು ಮತ್ತೇನಾದರೂ ಮಾಡುವಾಗ ಆ ವಾಯ್ಸ್ ನೋಟ್ನ ಕೇಳಿಸ್ಕೊಂಡ್ರೆ ನಿಮ್ಮ ಮೆಮೊರಿಯಲ್ಲಿ ಆ ಟಾಪಿಕ್ ಸ್ಟೋರ್ ಆಗುತ್ತೆ. ಅದಕ್ಕೆ ಯಾವ ವಿಷಯ ಇಂಪಾರ್ಟೆಂಟ್ ಇರುತ್ತೆ ಅದನ್ನು ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ. Point number two, find your why. A man's search for meaning ಬುಕ್ಕಿನ ಆಥರ್ ವಿಕ್ಟರ್ ಫ್ರ್ಯಾಂಕ್ಲಿನ್ ಏನು ಹೇಳ್ತಾರಂದರೆ, ಒಂದು ವೇಳೆ ನಿಮ್ಮ ಹತ್ತಿರ ಯಾವುದಾದ್ರೂ ಒಂದು ಕೆಲಸ ಮಾಡೋದಕ್ಕೆ ಇನಫ್ ರೀಸನ್ಸ್ಗಳಿದ್ರೆ ನೀವು ಆ ಕೆಲಸ ಮಾಡ್ತೀರಾ ಮತ್ತು ನೀವು ಆ ಕೆಲಸದಲ್ಲಿ ಸಕ್ಸಸ್ಫುಲ್ ಆಗೇ ಆಗ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಪೆನ್ ಮತ್ತು ಪೇಪರ್ ತಗೊಳ್ಳಿ ಮತ್ತು ಅದ್ರ ಮೇಲೆ ಇವತ್ತೇ ಬರೀರಿ, ನಾನು ಈ ಒಂದು ಎಕ್ಸಾಮಲ್ಲಿ ಯಾಕೆ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ. ದೋಸ್ತ್, ನಿನ್ನ why clear ಇದ್ದರೆ ಮುಂದಿನ ಹಾದಿ ಅಂದರೆ ನೀನು ಏನು ಮಾಡಬೇಕು ಅಂತ ನಿನಗೆ ಕ್ಲಿಯರಾಗೇ ಗೊತ್ತಾಗುತ್ತೆ. ಎಷ್ಟೋ ಜನರಿಗೆ ತಮ್ಮ ವೈ ಗೊತ್ತೇ ಇರಲ್ಲ. ಮತ್ತೊಂದು ವಿಷಯ ಏನಂದರೆ, ನಿಮ್ಮ ವಾಯ್ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಷ್ಟೇ ಹೆಚ್ಚು ಚಾನ್ಸ್ ಇರುತ್ತೆ ನೀವು ಆ ಒಂದು ಕೆಲಸದಲ್ಲಿ ಸಕ್ಸಸ್ ಆಗುವುದು. ಅದಕ್ಕೆ ನಿಮ್ಮ ವಾಯ್ ಸ್ಟ್ರಾಂಗ್ ಇರಲೇಬೇಕು. ಈಗ ನಿಮ್ಮಲ್ಲಿ ತುಂಬ ಜನ ಕೇಳ್ಬೋದು, ಸ್ಟ್ರಾಂಗ್ ವಾಯ್ ಅಂದರೆ ಎಂಥದದು ಅಂತ. ನೋಡಿ, ಈಗ ನೀವು ಹೀಗೆ ಅಂದ್ಕೊಂಡಿದ್ರೆ, ನಾನು ಎಕ್ಸಾಮ್ ಪಾಸ್ ಮಾಡಿ ಒಂದು ಒಳ್ಳೆ ಕೆಲಸ ಸೇರ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಅದು ಸ್ಟ್ರಾಂಗ್ ವಾಯ್ ಅಲ್ಲ ಗುರು. ಬದಲಿಗೆ ನೀನು ಹೀಗೆ ಅಂದ್ಕೊಂಡಿದ್ರೆ, ನಾನು ಈ ಎಕ್ಸಾಮ್ ಪಾಸ್ ಮಾಡಿದರೆ ನಾನು ಮುಂದೆ ಫ್ಯೂಚರಲ್ಲಿ ದುಡ್ಡು ಮಾಡ್ಬೋದು, ಸೊ ನಾನು ನನ್ನ ತಂದೆ ತಾಯಿಗೆ ಎಲ್ಲ ಖುಷಿ ಕೊಡ್ಬೋದು, ಯಾವ ಖುಷಿನ ಅವರು ನನಗೋಸ್ಕರ ತ್ಯಾಗ ಮಾಡಿದರು ಆ ಎಲ್ಲ ಖುಷಿ ಅವರಿಗೆ ಕೊಡ್ಬೋದು, ಈ ಮಿಡಲ್ ಕ್ಲಾಸ್ ಟ್ರ್ಯಾಪಿಂದ ಆಚೆ ಬರ್ಬೋದು, ನನ್ನ ಫ್ಯಾಮಿಲಿಗೆ ನಾನು ಹೀರೋ ಆಗಬೇಕು ಅಂತ ನೀವು ಅಂದ್ಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮ್ಮ ಫೈ ಸ್ಟ್ರಾಂಗ್ ಆಗುತ್ತೆ. ನಿಮ್ಮ ಫೈ ನಿಮ್ಮ ಇಮೋಷನ್ಸ್ ಜೊತೆ ಕನೆಕ್ಟ್ ಆದರೆ ಆ ಫೈ ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ. Point number three, mind set. ಸ್ನೇಹಿತರೆ, ಇಲ್ಲಿವರೆಗೆ ನಾ ಎಷ್ಟು ಟಾಪರ್ಸ್ಗಳ ಇಂಟರ್ವ್ಯೂ, ಆರ್ಟಿಕಲ್ ನೋಡಿದ್ದೀನಿ, ಆ ಎಲ್ಲರಲ್ಲಿ ಏನು ಕಾಮನ್ ಇದೆ ಅಂದರೆ ಮೈಂಡ್ ಸೆಟ್. ಎಷ್ಟೆಲ್ಲ ಟಾಪರ್ಸ್ ಇರ್ತಾರಲ್ಲ, ಅವರ ಮೈಂಡ್ ಸೆಟ್ ಹೇಗಿರುತ್ತಂದರೆ ಅದು ಏನೇ ಆಗಲಿ ಟಾಪ್ ಮಾಡೋದಂದರೆ ಮಾಡೋದೇ ಅಷ್ಟೇ. ಸಪೋಸ್ ಈಗ ಅಂದ್ಕೊಳ್ಳಿ, ಒಬ್ಬ ಎವರೇಜ್ ವಿದ್ಯಾರ್ಥಿ ಇದ್ದಾನೆ, ಅವನು ಟೆಂತಲ್ಲಿ ಮತ್ತು ಲೆವೆಂತಲ್ಲಿ ಜಸ್ಟ್ ಪಾಸ್ ಆಗಿರ್ತಾನೆ. ಇನ್ನು ಟ್ವೆಲ್ತ್ ಕ್ಲಾಸ್ಗೆ ಬಂದಾಗ ಅವನು ninety five percent goal set ಮಾಡ್ತಾನೆ ಮತ್ತು ಅವನಿಗೆ ಅನಿಸತ್ತೆ ನಾನು ನೈಂಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡ್ಬೋದು ಅಂತ. ಆದರೆ ಅವನ ಫ್ರೆಂಡ್ಸ್ ಅವನಿಗೆ ಏನು ಹೇಳ್ತಿರ್ತಾರಂದರೆ, ಅಯ್ಯೋ ದಡ್ಡ, ನೀನು ನೈಂಟಿ ಫೈವ್ ಪರ್ಸೆಂಟ್ ಮಾಡ್ತೀಯನೋ, ಪಾಸ್ ಆಗೋಕ್ಕೆ ಒದ್ದಾಡ್ತೀಯಲ್ಲೋ, ನೈಂಟಿ ಫೈವ್ ಪರ್ಸೆಂಟ್ ಮಾಡ್ತೀಯನೋ ಅಂತ ಅವನ ಕಾಮಿಡಿ ಮಾಡ್ತಿರ್ತಾರೆ. ಆದರೆ ಮನುಷ್ಯನ ಮೈಂಡಲ್ಲಿ ಒಮ್ಮೆ ಏನಾದರೂ ಮಾಡಬೇಕು ಅಂತ ಒಂದು ಸ್ಟ್ರಾಂಗ್ ಡಿಸೈರ್ ಹುಟ್ಕೊಂಡ್ರೆ ಅವನು ಅದನ್ನು ಮಾಡಿಯೇ ತೀರ್ತಾನೆ. ಎಲ್ಲ ಆಟ ಮೈಂಡ್ ಸೆಟ್ದೇ ಇದೆ. ಅದಕ್ಕೆ ನಿಮ್ಮ ಮೈಂಡಲ್ಲಿ ಎಷ್ಟೆಲ್ಲ ಮೆಂಟಲ್ ಬ್ಲಾಕ್ಸ್ಗಳಿವೆ ಅಂದರೆ, ನನಗಂತೂ ನೈಂಟಿ ಫೈವ್ ಪರ್ಸೆಂಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಾನಷ್ಟು ಬುದ್ಧಿವಂತ ಇಲ್ಲವೇ ಇಲ್ಲ, ನನ್ನ ಯೋಗ್ಯತೆಯೇ ಇಲ್ಲ, ನನಗೆ ಮ್ಯಾಥ್ಸ್ ಬರಲ್ಲ, ನನಗೆ ಓದಿದ ನೆನಪುಳಿಯಲ್ಲ, ಇವೆಲ್ಲ ನಿಮ್ಮ ಮೈಂಡಿಂದ ತೆಗೆದುಹಾಕಿ ಮತ್ತು ನಿಮಗೆ ನೀವೇ ಹೇಳ್ಕೊಳ್ಳಿ, ನಾ ಏನು ಬೇಕಾದರೂ ಮಾಡ್ತೀನಿ, ಎಲ್ಲ ಈಸಿ ಇದೆ, ನೈಂಟಿ ಫೈವ್ ಪರ್ಸೆಂಟ್ ಅಂತೂ ಆರಾಮಾಗಿ ಮಾಡ್ಬೋದು, ನಾನು ಜಸ್ಟ್ ಕುತ್ಕೊಂಡು ಓದಿದರೆ ಸಾಕು, ನೈಂಟಿ ಫೈವ್ ಪರ್ಸೆಂಟ್ ಏನು ನೈಂಟಿ ನೈನ್ ಪರ್ಸೆಂಟೇ ತೆಗಿತೀನಿ ಅಂತ ನಿಮ್ಮ ಮೈಂಡ್ ಸೆಟ್ ಇರಬೇಕು. Point number four, timer technique. ನಾ ಹತ್ತು ಗಂಟೆ ಓದ್ತೀನಿ, ಹದಿನೈದು ಗಂಟೆ ಓದ್ತೀನಿ ಅಂತ ಯಾರೆಲ್ಲ ಹೇಳ್ತಾರಲ್ಲ ಗೈಸ್, ಅವರೆಲ್ಲ ಸುಳ್ಳು ಮಾತಾಡ್ತಿರ್ತಾರೆ. ಅದು ಯಾವುದೂ ನಿಜ ಅಲ್ಲ. ಯಾರೂ ಸಹ ಡೈಲಿ ಹದಿನೈದು ಗಂಟೆ ಓದಲ್ಲ. ಒಂದು ವೇಳೆ ಯಾರಾದರೂ ಹದಿನೈದು ಗಂಟೆ ಓದ್ತಿದ್ರು ಅದು ಯೂಸ್ ಇಲ್ಲ. Because ಸಾಕಷ್ಟು ರಿಸರ್ಚ್ ಏನು ಹೇಳ್ತಾವಂದರೆ, ಓದುವಾಗ ಟೈಮರ್ ಉಪಯೋಗಿಸ್ಬೇಕು ಅಂತ. ಓದುವಿನ ನಡುವೆ ಟಾಯ್ಲೆಟ್ಗೆ ಅಥವಾ ಬೇರೆ ಯಾವುದಾದ್ರೂ ಒಂದು ಕೆಲಸ ಮಾಡುವಾಗ ಆಚೆ ಹೋಗುವಾಗ ಟೈಮರ್ನ ಪೌಸ್ ಮಾಡಬೇಕು. ಅಂದರೆ ನೀವು ಓದುವಾಗ ಅಷ್ಟೇ ಆ ಟೈಮರ್ ಸ್ಟಾರ್ಟ್ ಇರಬೇಕು. At the end of the day ಆ ಟೈಮರ್ ಐದು ಗಂಟೆ ಕ್ರಾಸ್ ಮಾಡಿದರೆ ನಿಮ್ಮನ್ನು ಟಾಪರ್ ಆಗೋದ್ರಿಂದ ಯಾರೂ ತಡೆಯೋಕ್ಕಾಗಲ್ಲ. ಈಗ ಯಾರೆಲ್ಲ ಹೇಳ್ತಾರಲ್ಲ, ನಾನು ಹನ್ನೆರಡು ಗಂಟೆ ಓದ್ತೀನಿ, ಹದಿನೈದು ಗಂಟೆ ಓದ್ತೀನಿ, ಅವರ ನಿಜವಾದ ಪ್ರಾಬ್ಲಮ್ ಏನಂದರೆ ಅವರು ತುಂಬ ಡಿಸ್ಟ್ರ್ಯಾಕ್ಟೆಡ್ ಆಗಿರ್ತಾರೆ. ಆದರೆ ನಿಯಮಿತವಾಗಿ ರಿಯಲ್ ಆಗಿ ಐದು ಗಂಟೆಯ ಸ್ಟಡಿ ನೀವು ಪ್ರತಿದಿನ ಮಾಡಿದರೆ ಸಾಕು, ನಿಮ್ಮನ್ನು ಟಾಪರ್ ಆಗೋದ್ರಿಂದ ಯಾರೂ ತಡೆಯೋಕ್ಕಾಗಲ್ಲ. Point number five, relaxation. American former president Abraham Lincoln ಏನು ಹೇಳ್ತಾರಂದರೆ, ಒಂದು ವೇಳೆ ನೀವು ನನಗೆ ಮರ ಕಟ್ ಮಾಡೋದಕ್ಕೆ ಆರು ಗಂಟೆ ಟೈಮ್ ಕೊಟ್ಟರೆ ನಾನು ಫಸ್ಟ್ ನಾಲ್ಕು ಗಂಟೆ ಆ ಕೊಡ್ಲಿನ ಶಾರ್ಪ್ ಮಾಡೋದಕ್ಕೆ ಕೊಡ್ತೀನಿ ಮತ್ತು ಉಳಿದ ಎರಡು ಗಂಟೆಯಲ್ಲಿ ಎಲ್ಲ ಮರ ಕಟ್ ಮಾಡಿ ಬಿಸಾಕ್ತೀನಿ ಅಂತ ಹೇಳ್ತಾರೆ. So same goes for study as well. ಸರಿಯಾದ ಟೈಮ್ಗೆ ಮಲಗೋದು, ಊಟ ಮಾಡೋದು, ರೆಸ್ಟ್ ಮಾಡೋದು ಇವೆಲ್ಲ ನಿಮ್ಮ ಮೈಂಡ್ನ ಶಾರ್ಪ್ ಮಾಡುತ್ತೆ. ಅದಕ್ಕೆ ನೀವು ಎಷ್ಟು ಎಫರ್ಟ್ ಸ್ಟಡಿ ಮಾಡೋದಕ್ಕೆ ಹಾಕ್ತಿರಲ್ಲ, ಅಷ್ಟೇ ಎಫರ್ಟ್ ನೀವು ರಿಲ್ಯಾಕ್ಸೇಷನ್ಗೂ ಹಾಕಬೇಕು. ಸರಿಯಾದ ಟೈಮ್ಗೆ ಬ್ರೇಕ್ ತೊಗೊಳ್ಳೋದ್ರಿಂದ, ಸರಿಯಾದ ಟೈಮ್ಗೆ ಊಟ ಮಾಡೋದ್ರಿಂದ ನಿಮ್ಮ ಸ್ಟಡಿಯಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಬರುತ್ತೆ. ಇಂಥ ಚಿಕ್ಕ ಚಿಕ್ಕ ಹ್ಯಾಬಿಟ್ಸ್ಗಳೇ ದೊಡ್ಡ ಬದಲಾವಣೆ ತರ್ತವೆ. Point number six, gamify the process. Friends, movie ನೋಡೋದಕ್ಕೆ ಅವ್ರು ಗೇಮ್ ಆಡೋದಕ್ಕೆ ಯಾವುದೇ ಮೋಟಿವೇಶನ್ ಬೇಕಾಗತ್ತಾ? ಇಲ್ಲ. Because game ಆಡೋದ್ರಲ್ಲಿ, ಮೂವಿ ನೋಡೋದ್ರಲ್ಲಿ ತುಂಬ ಮಜಾ ಬರುತ್ತೆ ಮತ್ತು ಯಾವ ಕೆಲಸ ಮಾಡೋದ್ರಲ್ಲಿ ನಮಗೆ ಮಜಾ ಬರುತ್ತೆ, ನಮಗೆ ಆ ಕೆಲಸ ಕೆಲಸನೇ ಅನಿಸಲ್ಲ. ಎಲ್ಲ ಟಾಪರ್ಸ್ಗಳಲ್ಲಿ ಒಂದು ಕಾಮನ್ ಹ್ಯಾಬಿಟ್ ಯಾವುದಿರುತ್ತಂದರೆ ಅವರು ಸ್ಟಡಿನ ಒಂದು ಗೇಮ್ ಥರ ಟ್ರೀಟ್ ಮಾಡ್ತಾರೆ. ಸೊ ನೀವು ಸೇಮ್ ಮಾಡಬೇಕು. ಸ್ಟಡಿನ ಎಷ್ಟು ಫನಿ ಮಾಡ್ಕೊಳ್ಳಿ ಅಂದರೆ ನಿಮಗೆ ಮೊಬೈಲಲ್ಲಿ ಟೈಮ್ ವೇಸ್ಟ್ ಮಾಡೋದು ಸಹ ಲೆಸ್ ಫನ್ನಿ ಅನ್ನಿಸ್ಬೇಕು. ಈಗೆಲ್ಲ ನೀವು ಅಂತಿರಬೇಕು, ಏನು ಬ್ರೋ ಎಷ್ಟು ಈಸಿಲಿ ಹೇಳ್ತೀಯ, ಓದೋದ್ರಲ್ಲಿ ಮೊಬೈಲ್ಗಿಂತ ಜಾಸ್ತಿ ಮಜಾ ಬರುತ್ತೆ ಅಂತ, ಅದು ಹೇಗೆ ಸಾಧ್ಯ ಅಂತ ನೀವು ಅನ್ಬೋದು. ಮಜಾ ಬರುತ್ತೆ, ಓದೋದ್ರಲ್ಲಿ ಜಾಸ್ತಿನೇ ಮಜಾ ಬರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ align your identity with actions. ಅಂದರೆ ನಾನು ಓದಬೇಕು ಅಂತ ನಾವು ಓದ್ತಾ ಇಲ್ಲ, ಬದಲಿಗೆ ಓದೋದಕ್ಕೆ ನನಗೆ ಇಷ್ಟ ಇದೆ, ಓದೋದ್ರಲ್ಲಿ ನನಗೆ ಮಜಾ ಬರುತ್ತೆ, ಅದಕ್ಕೆ ನಾ ಓದ್ತಾ ಇದ್ದೀನಿ ಅಂತ ಫೀಲ್ ಮಾಡಿ ಓದೋಕ್ಕೆ ಶುರು ಮಾಡಬೇಕು. ಸ್ಟಾರ್ಟಿಂಗಲ್ಲಿ ನಿಮಗೆ ಇದು ಸುಳ್ಳು ಅನಿಸುತ್ತೆ, ಆದರೆ ಸ್ವಲ್ಪ ಸಮಯ ಆದಮೇಲೆ ಇದು ನಿಮಗೆ ನಿಜ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವ ಕೆಲಸ ಮಾಡೋದ್ರಿಂದ ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ, ಆ ಕೆಲಸ ಮಾಡೋದ್ರಲ್ಲಿ ನಿಮಗೆ ಮಜಾ ಬರೋಕ್ಕೆ ಸ್ಟಾರ್ಟ್ ಆದರೆ ನೀವು ಎಲ್ಲಿಂದ ಎಲ್ಲಿ ತಲುಪಬಹುದು ಅಂತ ಒಮ್ಮೆ ಯೋಚನೆ ಮಾಡಿ ನೋಡಿ. ಅದಕ್ಕೆ ಸ್ಟಡಿನ ಒಂದು ಗೇಮ್ ಥರ ಟ್ರೀಟ್ ಮಾಡಿ. ಹಾಗಿದ್ರೆ ಸ್ನೇಹಿತರೆ, ಈ ಆರು ಪಾಯಿಂಟ್ಸ್ಗಳಿಂದ ನಿಮಗೆ ಸ್ಟಡಿ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತು ನೀವು ಯಾವುದಾದ್ರೂ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರೆ ಈ ಆರು ಪಾಯಿಂಟ್ಸ್ನ ಅಪ್ಲೈ ಮಾಡಿ, ಅದರಿಂದ ಖಂಡಿತ ನಿಮಗೆ ಸಹಾಯ ಆಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಿಮ್ಮ ಪ್ರತಿಯೊಂದು ಲೈಕ್ ನನಗೆ ಮೋಟಿವೇಶನ್ ಕೊಡುತ್ತೆ ಇನ್ನೂ ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ. ಮತ್ತು ಯಾವ ಯಾವ ಟಾಪಿಕ್ಸ್ ಮೇಲೆ ನಿಮಗೆ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಖಂಡಿತ ಹೇಳಿ, ಆ ವಿಡಿಯೋಸ್ನ ನಾನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ಮತ್ತು ನಾಲೆಜಬಲ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And finally, thank you for watching.